ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಹಿರಾಶುಗರ್ ಸಂಕೇಶ್ವರ್. ಈ ಶಾಲೆಯ ಪ್ರಧಾನ ಗುರುಮಾತೆಯವರಾದ ಶ್ರೀಮತಿ ಎಂ ಆರ್ ಗೀತಾ ಇವರ ಸುಪುತ್ರಿಯಾದ ಕುಮಾರಿ ಸ್ವಾತಿ ನೀಲಕಂಠ ಮಡಿವಾಳರ್ ಇವರ ಹುಟ್ಟುಹಬ್ಬದ ನಿಮಿತ್ತವಾಗಿ ದಿನಾಂಕ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಿರಾಶುಗರ್ ಶಾಲೆಯ ಒಂದರಿಂದ ಎಂಟನೇ ವರ್ಗದ ಎಲ್ಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳಾದ ನೋಟ್ಬುಕ್ಗಳು, ಪೆನ್ಗಳು, ಚಿತ್ರಪಟಗಳು, ನಕಾಶೆಗಳು, ಗ್ಲೌಸ್, ಮುಖವಾಡಗಳು, ಅದೇ ರೀತಿಯಾಗಿ L K G U K G ಮಕ್ಕಳಿಗೆ ಕನ್ನಡ, ಇಂಗ್ಲಿಷ್, ಗಣಿತ ವಿಷಯಗಳ ಅಭ್ಯಾಸ ಪುಸ್ತಕಗಳನ್ನು, ವರ್ಣಮಾಲೆಗಳ ಕಿಟ್ಗಳನ್ನು, ಅಂಕಿಗಳ ಕಿಟ್ಗಳನ್ನು ಹಾಗೂ ಡೈಸ್ಗಳನ್ನು ಮತ್ತು ಆಟಿಕೆ ಸಾಮಗ್ರಿಗಳನ್ನು ನಮ್ಮ ಹಿರಾಶುಗರ್ ಶಾಲೆಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದ ಶ್ರೀಮತಿ ಸುರೇಖಾ ನಾಯಿಕ್ ಇವರಿಂದ ಹಾಗೂ ಶಾಲಾ ಶಿಕ್ಷಕ ವೃಂದದ ವತಿಯಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ನೀಡಲಾಯಿತು. ಶಾಲೆಯ ಎಲ್ಲ ವಿದ್ಯಾರ್ಥಿ ಹಾಗೂ ಶಿಕ್ಷಕ ಬಳಗದವರು ಸೇರಿ ಕುಮಾರಿ ಸ್ವಾತಿ ನೀಲಕಂಠ ಮಡಿವಾಳರ್ ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಹಾಗೂ ನಮ್ಮ ಹಿರಾಶುಗರ್ ಶಾಲೆಯ ಶಿಕ್ಷಕರಾದ ಶ್ರೀ ಎಸ್ ಜಿ ಶಿವಣ್ಣಗೋಳ್ ಸರ್ ಅವರು ಮಡಿವಾಳರ್ ಕುಟುಂಬಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿದರು. We wish you a blessed and joyful birthday. ವರದಿ Santosh Nirmale, Public Right News, Hira Sugar, Sankeshwar.
ಎಲ್ಲರಿಗೂ ಶುಭ ಮಧ್ಯಾಹ್ನ. ಮೊಟ್ಟ ಮೊದಲಿಗೆ ಆರಾಧ್ಯ ದೈವ ಶಂಕರಲಿಂಗನನ್ನ ನೆನೆಯುತ್ತಾ, ನಮ್ಮ ಕೆ ಎಚ್ ಪಿ ಎಸ್ ಹಿರಾಶುಗರ್ ಶಾಲೆಯಲ್ಲಿ ಇಂದು ಶಾಲೆಯ ವಿಶೇಷ ಒಂದು ಏನಪ್ಪಾ ಅಂತಂದ್ರೆ, ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಎಲ್ಲ ಒಂದು ಶಿಕ್ಷಕರ ಜನ್ಮ ದಿನಾಚರಣೆಯನ್ನ ಅತ್ಯಂತ ವಿಶೇಷವಾಗಿ ಆಚರಿಸುವುದು ಏನಪ್ಪಾ ಅಂತಂದ್ರ, ಕೇವಲ ಕೇಕನ್ನ ಕತ್ತರಿಸಿ ಒಂದು ದಿನದ ಒಂದು ನೆಮ್ಮದಿ ಅಷ್ಟೇ ಅಲ್ಲದೆ, ಮಕ್ಕಳಿಗೆ ಒಂದು ಕಲಿಕೋಪಕರಣಗಳನ್ನ ನೀಡುವ ಮೂಲಕ ಅವರಿಗೆ ಪಠ್ಯ ಪುಸ್ತಕಗಳನ್ನ ಪಠ್ಯ ಪುಸ್ತಕಗಳನ್ನ ಸರ್ಕಾರ ವಿತರಣೆ ಮಾಡಿದ್ರು ಕೂಡ, ಅದರ ಜೊತೆಗೆ ಅವರಿಗೆ ಲಿಖಿತ ಚಟುವಟಿಕೆಗಳಿಗೆ ಬೇಕಾದಂತಹ ನೋಟ್ಬುಕ್ಗಳನ್ನ ವಿತರಿಸೋದಾಗಬಹುದು ಅಥವಾ ಶೀಸ್ಗಳನ್ನ, ಪೆನ್ಸಿಲ್ಗಳನ್ನ ಪ್ರತಿ ವರ್ಷ ಎಲ್ಲ ಸಿಬ್ಬಂದಿ ವರ್ಗದ ಅವಶ್ಯಕತೆ ಅಂತ ಹೇಳ್ತೀವಿ. ನಮ್ಮ ಶಾಲೆಯ ಪ್ರಧಾನ ಗುರು ಗುರುಮಾತೆಯರಾದಂತಹ ಶ್ರೀಮತಿ ಎಂ ಆರ್ ಗೀತಾ ಮೇಡಮ್ ಅವರ ಸುಪುತ್ರಿಯಾದಂತಹ ಕುಮಾರಿ ಸ್ವಾತಿಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ಪ್ರಧಾನ ಗುರುಗಳಾದಂತಹ ಎಂ ಆರ್ ಗೀತಾ ಮೇಡಮ್ ಅವರು ಹಾಗೂ ಮಡಿವಾಳ್ ಸರ್ ಅವರು ಆ ಒಂದು ಎಲ್ಲ ಮಕ್ಕಳಿಗೆ ನೋಟ್ಬುಕ್ಗಳನ್ನ ವಿತರಣೆ ಮಾಡಿ ತಮ್ಮ ಮಗಳ ಒಂದು ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಿಕೊಂಡಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಹಾಗೂ ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಅನಂತ ಅನಂತ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.
ವಿವಿಧ ರೀತಿಯ ಮುಖವಾಡಗಳನ್ನ ಮತ್ತು ಕಲಿಕೆಗೆ ಉಪಯೋಗವಾಗುವಂತಹ ಹಲವಾರು ರೀತಿಯ ಕಲಿಕಾ ಸಾಮಗ್ರಿಗಳನ್ನ, ಚಿತ್ರಪಟಗಳನ್ನ ನಮ್ಮ ಶಾಲೆಯ ಒಂದು ಎಲ್ಲಾ ಮಕ್ಕಳಿಗೆ ಉಪಯೋಗವಾಗುವ ರೀತಿಯಲ್ಲಿ ನಮ್ಮ ಶಾಲೆಯ ಆ, ಪ್ರಧಾನ ಗುರುಗಳಾದಂತಹ ಶ್ರೀಮತಿ ಎಂ ಆರ್ ಗೀತಾ ಮೇಡಮ್ ಅವರು ಹಾಗೂ ಅವರ ಆ, ಪತಿಯವರಾದಂತಹ ಶ್ರೀಯುತ ಮಡಿವಾಳ್ ಸರ್ ಅವರು ತಮ್ಮ ಏಕೈಕ ಪುತ್ರಿಯಾದಂತಹ ಸ್ವಾತಿಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಹಲವಾರು ಸಾಮಗ್ರಿಗಳನ್ನ ಮಕ್ಕಳಿಗೆ ನೀಡುವುದರ ಮುಖಾಂತರ ತಮ್ಮ ಹುಟ್ಟುಹಬ್ಬದ ಒಂದು ಸಂತೋಷವನ್ನ ಇಲ್ಲಿ ಹಂಚಿಕೊಂಡಿದ್ದಾರೆ. ಸೊ ಇದನ್ನ ಹೇಳಿಕೆ ತುಂಬಾ ಹೆಮ್ಮೆ ಅನಿಸ್ತದೆ. ಯಾಕಪ್ಪ ಅಂತ ಕೊಡುಗೆಗಳನ್ನ ಮತ್ತು ಶಾಲೆಗೆ ಕಲಿಕಾ ಸಾಮಗ್ರಿಗಳನ್ನ ನೀಡುವುದರ ಮುಖಾಂತರ ತಮ್ಮ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ತಾ ಬರ್ತಾ ಇದ್ದಾರೆ. ಸೊ ಅಲ್ಲಿ ನಿಟ್ಟಿನಲ್ಲಿ ಈ ವರ್ಷವೂ ಕೂಡ ನಮ್ಮ ಪ್ರಧಾನ ಗುರುಗಳ ಒಂದು ಸುಪುತ್ರಿಯ ಒಂದು ಹುಟ್ಟುಹಬ್ಬವನ್ನ ಈ ರೀತಿಯಾಗಿ ಸಂಭ್ರಮಿಸುವುದು ಒಂದು ಎಲ್ಲರಿಗೂ ಸಿಬ್ಬಂದಿಯವರ ಎಲ್ಲರನ್ನೂ ಸೇರಿಸಿಕೊಂಡು ಅವರ ಅದೇ ರೀತಿಯಾಗಿ ತುಂಬು ಮನದ ಧನ್ಯವಾದಗಳನ್ನು ನಾವು ಅರ್ಪಿಸುತ್ತೀವಿ. Thanks ಅಲ್ಲ.